Anamika ಅವನಿ ಇಬ್ಬರು ಹೋಲಿ ಹಬ್ಬವನ್ನು ಕುಟುಂಬದ ಜೊತೆ ಸೇರಿ ಆಚರಿಸ್ತಾ ಇರ್ತಾರೆ. ಅವನಿ ಬಣ್ಣ ಸುರಿಯೋದಕ್ಕೆ ನೋಡ್ತಾ ಇರ್ತಾಳೆ. ಹಾಗೆ ಇಬ್ಬರು ಓಡ್ತಾ ಇರ್ತಾರೆ. ಅತ್ತೆಯಾದ ಶಾರದಾ ಅದನ್ನು ನೋಡಿ, Anamika ಅವನಿ ಜಾಗ್ರತೆ ಅಮ್ಮ, ಸಣ್ಣಗೆ ಓಡಿ, ಬಂಡೆಗಳು ಜಾರ್ ಹೋಗುತ್ತೆ ಎನ್ನುತ್ತಾ ಅವರಿಗೆ ಜಾಗ್ರತೆ ಹೇಳ್ತಾ ಇರ್ತಾಳೆ. ಇಷ್ಟರಲ್ಲಿ ಶಾರದಳ ಗಂಡ ಪ್ರಸಾದ್, ಅಬ್ಬಬ್ಬಬ್ಬಾ, ಏನೇ ಮನೆಯೆಲ್ಲ ಈ ಬಣ್ಣ, ಈ ಬಣ್ಣ ಉಪಯೋಗಿಸಬಾರ್ದಲ್ಲ, ಹೀಗೆ ಯಾಕೆ ಮಾಡ್ತಾ ಇದ್ದೀರಾ? ಇದು Anamika ಅವನಿ ಸ್ವಯಂವಾಗಿ ಯಾವ ರಸಾಯನವೂ ಸೇರಿಸದೆ ಮಾಡಿದ ಬಣ್ಣಗಳು, ಏನಾಗಲ್ಲ, ನೀವೇನು ಗಾಬರಿ ಆಗ್ಬಿಡಿ. ಹಾಗಾದ್ರೂ ಸರಿ ಬಿಡು ಎನ್ನುತ್ತಾ ಪ್ರಸಾದ್ ಕೂಡ ಶಾರದಳ ಮೇಲೆ ಬಣ್ಣ ಸುರಿಯೋದಕ್ಕೆ ಪ್ರಯತ್ನ ಮಾಡ್ತಾ ಇರ್ತಾನೆ. ಇಷ್ಟರಲ್ಲಿ ಹರೀಶ್ ಭವ್ಯ ಶಾರದಳನ್ನು ಹಿಡ್ಕೊಂಡು, ತಾತಯ್ಯ ಬೇಗ ಬಾ, ಅಜ್ಜಿ ಹೊರಟೋಗ್ತಾ ಇದ್ದಾಳೆ ಎಂದು ಕರೆಯುತ್ತಾರೆ. ಪ್ರಸಾದ್ ತಕ್ಷಣ ಆಕೆ ಮೇಲೆ ಬಣ್ಣ ಸುರಿಯುತ್ತಾನೆ. ಮಕ್ಕಳು ಆನಂದದಿಂದ ಕೇಕೆ ಹಾಕ್ತಾರೆ. ಅರೆ ಮಕ್ಕಳೇ, ನಿಮ್ಗೆ ನನ್ ಕೈಲಿ ಆಗೋಯ್ತು ನೋಡ್ಕೊಳ್ಳಿ ಎಂದು ಮಕ್ಕಳ ಹಿಂದೆ ಓಡ್ತಾ ಇರ್ತಾಳೆ ಶಾರದಾ. ಇಷ್ಟರಲ್ಲಿ ಹರೀಶ್ ತನ್ನ ತಂದೆಯ ಹಿಂದೆ, ತನ್ನ ಚಿಕ್ಕಪ್ಪನ ಹಿಂದೆ ಓಡ್ತಾ ಬಣ್ಣ ಸುರಿತಾ ಇರ್ತಾನೆ. ಹಾಗೆ ಕುಟುಂಬವೆಲ್ಲ ಹೋಳಿ ಹಬ್ಬವನ್ನು ಘನವಾಗಿ ಆಚರಿಸ್ತಾ ಇರ್ತಾರೆ. ಇಷ್ಟರಲ್ಲಿ Anamika, ಹೌದು ಅವನಿ, ರೋಡ್ ಮೇಲೆ ಎಲ್ರೂ ಕಾಣಿಸ್ತಾ ಇದ್ದಾರೆ, ಸುಬ್ಬಮ್ಮ ಅತ್ತೆ ಮಾತ್ರ ಕಾಣಿಸ್ತಾ ಇಲ್ಲ. ನಿಜಾನೇ, ಸುಬ್ಬಮ್ಮ ಅತ್ತೆ ಅಲ್ಲ, ಶಾಂತಿ ಕೂಡ ಕಾಣಿಸ್ತಾ ಇಲ್ಲ. ಇವರಿಬ್ಬರು ನಮ್ಮಿಂದ ತಪ್ಪಿಸ್ಕೊಂಡು ಎಲ್ಲಾದ್ರೂ ಬಚ್ಚಿಕೊಂಡಿದ್ದಾರೆ ಏನೋ, ಹುಡ್ಕೋಣ ಬಾ ಎಂದು ಇಬ್ಬರು ವಾರಗಿತ್ತೆಯರು ಅವರಿಬ್ಬರಿಗಾಗಿ ಹುಡುಕಲಿಕ್ಕೆ ಶುರು ಮಾಡ್ತಾರೆ. ಇಷ್ಟರಲ್ಲಿ ಶಾಂತಿ ಮನೆಯಲ್ಲಿ ಬಾಗಿಲು ಹಾಕಿಕೊಂಡು ಅವರಿಬ್ಬರು ಕೂತ್ಕೊಂಡು ಮಾತಾಡ್ಕೋತಾ ಇರ್ತಾರೆ. ಚಿಕ್ಕಮ್ಮ, ಹೋದ ವರ್ಷ ನಾನು ನನ್ ಗಂಡ ಅನಾಮಿಕಳ ಕುಟುಂಬದ ಜೊತೆ ಸೇರಿ ಬಹಳ ಸಂತೋಷದಿಂದ ಹೋಳಿ ಹಬ್ಬ ನಡೆಸಿದ್ವಿ. ಈ ವರ್ಷ ನನ್ ಗಂಡ ಇಲ್ಲ, ಅದಕ್ಕೆ ಹೋಳಿ ಹಬ್ಬ ನಡೆಸ್ಬೇಕು ಅಂತ ಇಲ್ಲಿಗ್ ಬಂದೆ. ನನಗ್ ಬಹಳ ದುಃಖವಾಗ್ತಾ ಇದೆ, ನನ್ ಗಂಡ ಬದುಕಿದಿದ್ರೆ ಎಂದು ಹೇಳುತ್ತಾ ಎಷ್ಟೋ ದುಃಖ ಪಡ್ತಾ ಇರ್ತಾಳೆ. ದುಃಖ ಪಡಬೇಡ ಶಾಂತಿ, ಕಾಲ ಯಾವತ್ತೂ ಒಂದೇ ತರ ಇರುತ್ತಾ? ಭಗವಂತ ನಮ್ ಬರಹ ಹೇಗೆ ಬರ್ದಿತ್ತನೋ ಹಾಗೆ ನಡೀತಾ ಇರುತ್ತೆ. ಕೆಲವು ಕ್ಷಣಗಳು ನಮ್ಗೆ ಜ್ಞಾಪಕವಾಗಿಯೇ ಮಿಕ್ಕಿಬಿಡುತ್ತೆ, ಅದನ್ ಬಿಟ್ಬಿಡು. ಹಾಗಲ್ಲ ಸುಬ್ಬಮ್ಮ ಚಿಕ್ಕಿ, ಈಗ ಹೋಳಿ ಯಾಕೆ ನಡೆಸ್ತಾರೆ? ಎಲ್ರು ಕೂಡ ಅವರ ಜೀವನದಲ್ಲಿ ಅಂದವಾದ ಹೊಸ ಬಣ್ಣನ ತುಂಬಿಸ್ಬೇಕು ಅನ್ನೋ ಸೂಚನೆಯಾಗಿ ಹೋಳಿ ನಡೆಸ್ತಾ ಇರ್ತಾರಲ್ವಾ? ಮತ್ತೆ ಗಂಡವಿಲ್ಲದ ನಾವು ನಮ್ ಜೀವನದಲ್ಲಿ ಬಣ್ಣ ತುಂಬಬೇಕು ಅಂತ ಆಸೆ ಪಡೋದು ತಪ್ಪಾ? ಆ ಮಾತಿಗೆ ಸುಬ್ಬಮ್ಮ ಬಹಳ ದುಃಖ ಪಡುತ್ತಾ, ಏನೋ ಅಮ್ಮ, ಈ ಹಬ್ಬನ ವಿಧವೆಯರು ಆಚರಿಸ್ತಾರೋ ಇಲ್ವೋ ನಂಗ್ ಗೊತ್ತಿಲ್ಲ. ನಾನಂತೂ ಪ್ರತಿ ಹೋಳಿ ಹಬ್ಬಕ್ಕೆ ನಿಜಕ್ಕೂ ಊರಲ್ಲೇ ಇರೋದಿಲ್ಲ, ಕಾಡಿನೊಳಗೆ ಹೊರಟೋಗ್ತೀನಿ. ಈ ವರ್ಷ ನೀನಿದ್ಯಾ ಆದ್ರಿಂದ ಇದ್ದೀನಿ ಎಂದು ಅವರಿಬ್ರು ಮಾತನಾಡಿಕೊಳ್ತಾ ಇರ್ತಾರೆ. ಆ ಮಾತುಗಳನ್ನೆಲ್ಲ ಅವನಿ Anamika ಇಬ್ಬರು ಕೇಳಿಸ್ಕೊತಾರೆ. ಇನ್ನು ಇವ್ರು ಯಾವ ಕಾಲದಲ್ಲಿದ್ದಾರೋ, ಇನ್ನು ಅಸ್ಪೃಶ್ಯರಾಗಿ ಇರ್ಬೇಕು ಅಂತ ಇವ್ರಿಗೆ ಹೇಗನ್ಸುತ್ತೋ, ಅದು ಮಾಡಬಾರ್ದು ಇದು ಮಾಡಬಾರ್ದು ಅಂತ ಯಾಕೆ ಭಾವಿಸ್ತಾರೆ?
ಅಕ್ಕ ಬಾಗ್ಲು ತೆಗಿ ಅಂತ ಅತ್ತೆನ ಹೊರಗೆ ಕರಿಯಕ್ಕ, ಆಕೆ ಹೊರಗ್ ಬರ್ತಲೇ ಬಣ್ಣ ಹಾಕೋಣ. ಅದಕ್ಕೆ Anamika ಸರಿ ಎಂದು ಸುಬ್ಬಮ್ಮ ಅತ್ತೆಯನ್ನು ಹೊರಗೆ ಕರೆಯುತ್ತಾಳೆ. ಸುಬ್ಬಮ್ಮ ಬಹಳ ಗಾಬರಿಯಿಂದ ಹೊರಗೆ ಬರ್ತಾಳೆ. ಅವನಿ ತಕ್ಷಣ ಅವಳ ಮೇಲೆ ಬಣ್ಣ ಸುರಿತಾಳೆ. ಅಯ್ಯಯ್ಯೋ, ನೀವೆಂತ ದೊಡ್ಡ ಪಾಪ ಮಾಡಿದ್ರಾ? ನಿಜಕ್ಕೂ ಹೀಗೆ ಮಾಡ್ಬೋದಾ? ನಿಜಕ್ಕೆ ನಿಮ್ಮನ್ನ ಏನ್ ಮಾಡ್ಬೇಕು? ನಾವು ಅಂತ ದೊಡ್ಡ ತಪ್ಪೇನು ಮಾಡಿದೀವಿ ಅತ್ತೆ? ಇದುವರೆಗೂ ನೀವು ಮಾತಾಡಿದ್ದೆಲ್ಲ ನಾವು ಕೇಳಿಸ್ಕೊಂಡ್ವಿ. ಹೋಳಿಗೆ ಬಣ್ಣ ಹಾಕೋಬೇಕು ಅನ್ನೋದು ಹೊಸ ಬಣ್ಣಕ್ಕೆ ಆಹ್ವಾನ ಕರೆಯುವ ಹಾಗೆ ಅಂತದ್ದು. ನಿಮ್ಮ ಜೀವನದಲ್ಲಿ ಹೊಸ ಬೆಳಕು ಬರಬಾರ್ದಾ? ಅಯ್ಯೋ, ನಿಮಗೆ ನಿಜಕ್ಕೂ ಏನು ಗೊತ್ತಿಲ್ಲ. ನಮ್ಗೆ ಗಂಡಂದ್ರಿಲ್ಲ, ನಾವು ವಿಧವೆಯರು. ಯಾರು ಯಾವಾಗ್ಲೂ ಹೀಗೆ holi habba ಮಾಡ್ತಾರೆ ಹೇಳು? ಯಾರು ಆನಂದದಿಂದ holi habba ಮಾಡ್ಕೊಳ್ಳೋದಿಲ್ಲ ಅಲ್ಲ. ಸುಬ್ಬಮ್ಮ ಅತ್ತೆ, holi habba ಅನ್ನೋದು ಮನುಷ್ಯರಷ್ಟೇ ಅಲ್ಲ, ಮನುಷ್ಯರ ಮನಸ್ಸಿನಲ್ಲಿರ್ಬೇಕು. ನಿನ್ನ ಮನಸ್ಸು ಬಹಳ ಸ್ವಚ್ಛವಾಗಿದೆ. ಅಂತಹ ಸ್ವಚ್ಛವಾದ ಮನಸ್ಸಿನಲ್ಲಿ ನಮ್ಗೆ ಬಣ್ಣ ಹಾಕಿ, ನಿಮ್ಮ ಒಳ್ಳೆ ಮನಸ್ಸಿನಿಂದ ನಮ್ಮ ಜೀವನದಲ್ಲಿ ಹೊಸ ಬಣ್ಣ ತರ್ಬೇಕು ಅಂತ ನಮ್ಮನ್ನ ಆಶೀರ್ವದಿಸಿ ಬಣ್ಣ ಹಾಕಿ. ಆ ಮಾತಿಗೆ ಸುಬ್ಬಮ್ಮಂಗೆ ಏನ್ ಹೇಳ್ಬೇಕೋ ಅರ್ಥವಾಗೋದಿಲ್ಲ. ಅವಳು ಅಳುತ್ತಾ ಹೀಗಂತಾಳೆ, ಭಗವಂತ ಎಲ್ಲದಕ್ಕೂ ನೀನೇ ಇದ್ದೀಯಾ ಎನ್ನುತ್ತಾ ಅವರನ್ನು ಆಶೀರ್ವದಿಸಿ ಬಣ್ಣ ಸುರಿಯುತ್ತಾಳೆ. ಒಳಗಡೆ ಇರುವ ಶಾಂತಿ ಅದನ್ನು ನೋಡಿ ಆನಂದದಿಂದ ಹೊರಗೆ ಬರುತ್ತಾಳೆ. ಅವನಿ Anamika ಶಾಂತಿಗೆ ಬಣ್ಣ ಹಚ್ಚುತ್ತಾರೆ. ಶಾಂತಿ ಆನಂದ ಬಾಷ್ಪದಿಂದ ಅವರಿಗೆ ಬಣ್ಣ ಹಚ್ಚುತ್ತಾಳೆ. ಹಾಗೆ ಎಲ್ಲರೂ ಹೊರಗೆ ಬಂದು ಬಣ್ಣಗಳನ್ನು ಸುರಿಯುತ್ತಾ ಆನಂದ ಪಡ್ತಾ ಇರ್ತಾರೆ. ಇಷ್ಟರಲ್ಲಿ ರಮೇಶನ ಸ್ನೇಹಿತ ಆನಂದ್ ಆ ಕಡೆ ಬರ್ತಾ ಇರ್ತಾನೆ. ಶಾಂತಿ ಅವನಿಗೆ ಬಣ್ಣ ಹಾಕುತ್ತಾಳೆ. ಬಣ್ಣ ಹಚ್ಚಿ ಹ್ಯಾಪಿ holi ಎಂದು holi ಶುಭಾಕಾಂಕ್ಷ ಅಂತ ಹೇಳುತ್ತಾಳೆ. ಅವನು ನಗುತ್ತಾ ಹ್ಯಾಪಿ holi ಅನ್ನುತ್ತಾ ಅವಳನ್ನು ನೋಡ್ತಾ ಹಾಗೆ ನಿಂತು ಬಿಡ್ತಾನೆ. ಇಷ್ಟರಲ್ಲಿ ರಮೇಶ್ ಅವನನ್ನು ಗಮನಿಸಿ, ರೇ ಆನಂದ್ ಬೇಗ ಬಾ, ಅಲ್ಲೇ ಇದ್ದೀಯ ಅಂದ್ರೆ ಬಣ್ಣದಲ್ಲಿ ಒದ್ದೆ ಆಗ್ತೀಯಾ ಎಂದು ಒಳಗಡೆಗೆ ಕರೆಯುತ್ತಾನೆ. ಇನ್ನು ರಮೇಶ್, ಏನು ನಾನು ನಾಳೆ ಬಂದು ಡಾಕ್ಯುಮೆಂಟ್ಸ್ ತಗೋತೀನಿ ಅಂತ ಹೇಳಿದ್ದೆ ಅಲ್ಲ? ಇಲ್ಲ ಕಣೋ, ನಾನು ನಾಳೆ ಇರ್ತಾ ಇಲ್ಲ, ಊರ್ಗ್ ಹೋಗ್ತಾ ಇದ್ದೀನಿ, ಮತ್ತೆ ಯಾವಾಗ ಬರ್ತೀನೋ ಗೊತ್ತಿಲ್ಲ, ಅದಕ್ಕೆ ಈ ಡಾಕ್ಯುಮೆಂಟ್ಸ್ ನಿನ್ ಕೊಡೋಣ ಅಂತ ಬಂದೆ. ಇಷ್ಟರಲ್ಲಿ ಆ ದೂರದಿಂದ ಕಾಣಿಸ್ತಾ ಇರುವ ಹುಡುಗಿ ಯಾರೋ ನನಗೆ ಬಂದು ಬಣ್ಣ ಹಾಕಿದ್ಲು ಕಣೋ. ರಮೇಶ್ ಆ ಹುಡುಗಿಯನ್ನು ನೋಡಿ, ಅವಳ ಹೆಸರು ಶಾಂತಿ ಕಣೋ, ನನಗೆ ವರಸೆಯಲ್ಲಿ ತಂಗಿ ಆಗ್ತಾಳೆ, ಬಹಳ ಒಳ್ಳೆ ಹುಡುಗಿ. ಸರಿ ಹೋಗ್ಲಿ, ನೀನು ಒಳಗಡೆಗೆ ಬಾ ಎನ್ನುತ್ತಾ ಅವನನ್ನು ಒಳಗಡೆಗೆ ಕರ್ಕೊಂಡು ಹೋಗ್ತಾನೆ. ಹೊಲದ ರಿಜಿಸ್ಟ್ರೇಷನ್ ಪೇಪರ್ ಎಲ್ಲ Anamika ಅತ್ತಿಗೆ ಅವರ ಹೆಸರಲ್ಲಿ ಮಾಡಿದೀನೋ, ಇನ್ನು ನಾನು ಊರಿಗೆ ಹೋಗಿ ಒಂದು 4 ದಿನದಲ್ಲಿ ಬರ್ತೀನಿ. ಅದೇನೋ ಇದಕ್ಕೂ ಮೊದ್ಲು ಯಾವಾಗ ಬರ್ತೀನೋ ಗೊತ್ತಿಲ್ಲ ಅಂತಂದೆ, ಈಗೇನೋ 4 ದಿನದಲ್ಲಿ ಬರ್ತೀನಿ ಅಂತ ಇದೀಯಾ, ಏನೋ ನೀನ್ ಮಾತಾಡೋದು? ಅದೇನು ಇಲ್ಲ ಕಣೋ ಎನ್ನುತ್ತಾ ಅಲ್ಲಿಂದ ಹೊರಟು ಹೋಗುತ್ತಾ ಇರುವಾಗ Anamika ಅವನಿ ಇಬ್ಬರು ಕೂಡ, ತಮ್ಮ ಆನಂದ್ holi habba ಆಡ್ಬೇಕು ಅಂತ ನೀನ್ ಎಲ್ಲಿಗೆ ಹೋಗ್ತಾ ಇದೀಯೇನೋ ಅಂತ ಹೇಳಿ ಇಬ್ಬರು ಅವನಿಗೆ ಬಣ್ಣ ಸುರಿತಾ ಇರ್ತಾರೆ. ಆನಂದ್ ಕೂಡ ಅವರಿಗೆ ಬಣ್ಣ ಹಚ್ಚುತ್ತಾನೆ. ಆ ನಂತರ ಆನಂದ್ ಶಾಂತಿಗೆ ಕೂಡ ಬಣ್ಣ ಹಚ್ಚುತ್ತಾನೆ. ನಂತರ ಅಲ್ಲಿಂದ ಹೊರಟು ಹೋಗುತ್ತಾನೆ. ಸಾಯಂಕಾಲದ ಸಮಯದವರೆಗೂ ಅವರು holi ಆಡಿ ಯಾರ ದಾರಿಯಲ್ಲಿ ಅವರು ಹೊರಟು ಹೋಗುತ್ತಾರೆ. Anamika ಅವನಿ ಸುಬ್ಬಮ್ಮತ್ತೆನ ಶಾಂತಿನ ಊಟಕ್ಕೆ ಬಾ ಅಂತ ಕರೀತಾರೆ. ಅವರು ಕೂಡ ಸರಿ ಎಂದು ಹೇಳುತ್ತಾರೆ. holi ಹಬ್ಬದ ಸಾಯಂಕಾಲ ಎಲ್ಲರೂ ಸೇರಿ ಊಟ ಮಾಡ್ತಾ ಇರುವಾಗ ಆನಂದ್ ಅಲ್ಲಿಗೆ ಬರ್ತಾನೆ. ಆನಂದನನ್ನು ನೋಡಿ ಎಲ್ಲರೂ ಆಶ್ಚರ್ಯ ಹೋಗುತ್ತಾರೆ.
ಆನಂದ್, ಸಮಯಕ್ಕೆ ಬಂದೆ ಕಣೋ, ಬಾ, ಎಲ್ರು ಸೇರಿ ಊಟ ಮಾಡೋಣ. ರಮೇಶ್, ಒಂದ್ 5 ನಿಮಿಷ ನಿನ್ನ ಹತ್ರ ಮಾತಾಡ್ಬೇಕು, ಸ್ವಲ್ಪ ಹೊರಗ್ ಬರ್ತೀಯಾ? ರಮೇಶ್ ಬರ್ತೀನಿ ಎಂದು ಹೊರಗೆ ಬರುತ್ತಾನೆ. ನೋಡು ರಮೇಶ್, ನಾನು ಮೊಟ್ಟ ಮೊದಲ ಸಾರಿಗೆ ಶಾಂತಿಯನ್ನು ನೋಡಿ ಬಹಳ ಇಷ್ಟಪಟ್ಟೆ. ನೀನೇ ಆ ಹುಡುಗಿನ ಒಪ್ಸಿ ನಮಗೆ ಮದುವೆ ಮಾಡಿಸ್ಬೇಕು. ಅರೇ ಆನಂದ್, ನೀನೇನ್ ಮಾತಾಡ್ತಾ ಇದೀಯ, ನಿಂಗೆ ಅರ್ಥವಾಗ್ತಾ ಇದೀಯಾ? ಶಾಂತಿಗೆ ಇದಕ್ಕೂ ಮೊದಲು ಮದುವೆ ಆಗಿತ್ತು, ಅವಳ ಗಂಡ ಸತ್ತು ಹೋಗಿದ್ದಾನೆ. ನೀನು ಆ ಹುಡುಗಿನ ಮದುವೆ ಮಾಡುವುದಕ್ಕೆ ಸಿದ್ಧವಾಗಿದ್ರು ಆ ಹುಡುಗಿ ನಿನ್ನ ಮದುವೆ ಮಾಡ್ಕೊಳ್ಳೋದಕ್ಕೆ ಸಿದ್ಧವಾಗಿರ್ಬೇಕಲ್ಲ. ಆಕೆ ಈಗಾಗ್ಲೇ ಬಹಳ ದುಃಖದಲ್ಲಿದ್ದಾಳೆ. ಮತ್ತೇನು ಪರವಾಗಿಲ್ಲ ಕಣೋ, ಆ ಹುಡುಗಿ ಗಂಡ ಸತ್ತೋದ್ರು ನನ್ಗೇನು ಪರವಾಗಿಲ್ಲ, ನಾನು ಸಂತೋಷವಾಗಿರ್ತೀನಿ ಅಷ್ಟೇ. ಇನ್ನು ಅವರಿಬ್ಬರು ಮಾತನಾಡುತ್ತಿರುವ ಮಾತುಗಳು Anamika ಅವನಿ ಕೇಳಿಕೊಂಡು ಇಬ್ಬರು ಅವರ ಹತ್ರಕ್ಕೆ ಬರ್ತಾರೆ. ಬಹಳ ದೊಡ್ಡ ನಿರ್ಣಯ ತಗೊಂಡಿದ್ದೀಯ ತಮ್ಮ, ಶಾಂತಿ ಬಹಳ ಒಳ್ಳೆ ಹುಡುಗಿ. ನಿಜವಾಗಿ ಈ ದಿನ ಮಾಡಿದ holi ಹಬ್ಬದ ದಿನ ಅವಳ ಜೀವನದಲ್ಲಿ ಹೊಸ ಬಣ್ಣನ ತುಂಬೋದಕ್ಕೆ ಭಗವಂತನೇ ನಿನ್ನನ್ನು ಕಳಿಸಿದ ಹಾಗಿದೆ. ನಾನು ಅವನು ಇಬ್ಬರು ಅವಳ ಜೊತೆ ಮಾತಾಡಿ ಮದುವೆಗೆ ಒಪ್ಪಿಸ್ತೀವಿ, ಸರಿನಾ? ಅದಕ್ಕೆ ಆನಂದ್ ಬಹಳ ಸಂತೋಷ ಪಡುತ್ತಾನೆ. ಅವನಿ Anamika ಇಬ್ಬರು ಆನಂದ್ ಬಗ್ಗೆ ಶಾಂತಿಗೆ ಹೇಳ್ತಾರೆ. ಶಾಂತಿಯ ಮಾತನ್ನು ಕೇಳಿ ಬಹಳ ಭಯಪಡ್ತಾ, ಈಗ್ಲೇ ಬಹಳ ದುಃಖದಲ್ಲಿದ್ದೀನಿ, ಇವನು ಮದುವೆ ಅಂತ ಇದ್ದಾನೆ, ನಂಗ್ ಬಹಳ ಭಯವಾಗ್ತಾ ಇದೆ, ಮತ್ತೆ ನಡಿಬಾರ್ದು ಏನಾದ್ರೂ ನಡೆದ್ರೆ ನಾನ್ ತಟ್ಕೊಳ್ಳಲಾರೆ. ಭಗವಂತ ನಿಂಗೆ ಇನ್ನೊಂದು ಅವಕಾಶ ಕೊಡ್ತಾ ಇದ್ದಾನೆ, ಅವನು ಮಾಡಿದ ತಪ್ಪನ್ನು ಸರಿ ತಿದ್ಕೋಬೇಕು ಅಂದ್ಕೋತಾ ಇದ್ದೇನೆ, ನೀನು ಬೇಡ ಅನ್ಬೇಡ. ಆನಂದ್ ನಮ್ಗೆ ಎಷ್ಟೋ ವರ್ಷದಿಂದ ಗೊತ್ತು, ಒಳ್ಳೆ ಹುಡುಗ, ಇಲ್ಲ ಅನ್ನದೇ ಮದುವೆಗೆ ಒಪ್ಕೋ. ಸುಬ್ಬಮ್ಮ ಕೂಡ ಅದೇ ವಿಷಯವನ್ನು ಹೇಳುತ್ತಾಳೆ. ಎಲ್ಲರೂ ಆಕೆಯನ್ನು ಒಪ್ಪಿಸುವ ಪ್ರಯತ್ನ ಮಾಡ್ತಾರೆ. ಶಾಂತಿ ಅವರ ಮಾತನ್ನು ಕೇಳಿ ಮದುವೆಗೆ ಒಪ್ಪಿಕೊಳ್ಳುತ್ತಾಳೆ. ಸರಿಯಾಗಿ 3 ದಿನ ಕಳೆಯುವುದರ ಒಳಗೆ ಆನಂದ್ಗೆ ಶಾಂತಿಗೆ ಮದುವೆ ನಡೆದು ಹೋಗುತ್ತೆ. ಅವರಿಬ್ಬರು ಬಹಳ ಸಂತೋಷದಿಂದ ಅದೇ ಬೀದಿಯಲ್ಲಿ ಸಂಸಾರಕ್ಕಿರುತ್ತಾರೆ. ಮದುವೆಯಾಗಿ ಕೆಲವು ದಿನದ ನಂತರ ಶಾಂತಿ Anamika ಅವರ ಮನೆಗೆ ಬಂದು Anamika ಅವನಿ ಹತ್ರ ಹೀಗಂತಾಳೆ, ನಿಜವಾಗಿಯೂ ನೀವು ನಡೆಸಿದ holi habba ನನ್ನ ಜೀವನದಲ್ಲಿ ಹೊಸ ಬೆಳಕನ್ನು ತಂದು ತಿದ್ದುವ ಕೆಲಸ ಮಾಡಿದೆ. ನೀವೇನಾದ್ರೂ ನನ್ನ ಹತ್ರ holi ಆಡದೇ ಇದ್ರೆ ನಾನು ಹೊರಗೆ ಬರ್ತಾ ಇರ್ಲಿಲ್ಲ, ನಾನು ಆನಂದನನ್ನು ಭೇಟಿಯಾಗ್ತಾ ಇರ್ಲಿಲ್ಲ. ನಾನು ನಿಮ್ಮಿಬ್ಬರಿಗೆ ಋಣಿಯಾಗಿರ್ತೀನಿ. ನಮ್ದೇನಿದೆ ಹೇಳು? ಭಗವಂತ ಅವನ ನಿರ್ಣಯನ ಮೊದ್ಲೇ ಬರ್ದಿರ್ತಾನೆ. ನಿನಗೆ ಹೀಗೆ ನಡೀತು, ಇದಕ್ಕೂ ಮೊದಲು ನಡೆದಿದ್ದೇನು ಮನಸ್ಸಿನಲ್ಲಿ ಇಟ್ಕೊಳ್ಳದೆ ಆನಂದದಿಂದ ಸಂತೋಷವಾಗಿರು. ತಪ್ಪದೇ ಇರ್ತೀನಿ. ಈ ದಿನ ನೀವೆಲ್ಲರೂ ಊಟಕ್ಕೆ ಮಧ್ಯಾಹ್ನ ನಮ್ಮ ಮನೆಗೆ ಬರ್ಬೇಕು, ಮರ್ತ್ ಹೋಗ್ಬೇಡಿ. ನಾನು ಸುಬ್ಬಮ್ಮ ಚಿಕ್ಕಿಗೆ ಕೂಡ ಹೇಳ್ಬರ್ತೀನಿ ಎಂದು ಸುಬ್ಬಮ್ಮನ ಹತ್ರ ಹೋಗುತ್ತಾಳೆ. ಶಾಂತಿ ಅಲ್ಲಿಗೆ ಹೋಗಿ ಮನಸ್ಫೂರ್ತಿಯಾಗಿ ಆಶೀರ್ವದಿಸು ಅಂತ ಕೇಳಿಕೊಳ್ಳುತ್ತಾಳೆ. ಸುಬ್ಬಮ್ಮ ಮೊದಲು ಸಂದೇಹಿಸಿದರು Anamika ಅವರು ಹೇಳಿದ ಮಾತು ನೆನಪಿಗೆ ಬಂದು ಮನಸಾರೆ ಆಶೀರ್ವದಿಸುತ್ತಾಳೆ. ಅಮ್ಮ ಶಾಂತಿ, ಮಕ್ಕಳು ಮರಿ ಜೊತೆ ಸಂತೋಷವಾಗಿರು. ನಿಜವಾಗಿ Anamika ಅವನಿ ಪುಣ್ಯವೇನೋ ಅನ್ನುವ ಹಾಗೆ ಹೊಸ ಜೀವನ ನಿನಗೆ ಬಂದಿದೆ. ನಿನ್ನ ಜೀವನವೆಲ್ಲ ಅವರಿಗೆ ಋಣಿಯಾಗಿರು. ನಿನ್ನ ಗಂಡನ ಜೊತೆ ಯಾವತ್ತು ಆನಂದದಿಂದಿರು, ಭಗವಂತನನ್ನ ನೆನ್ಸ್ಕೋತಾ ಇರು, ನಿನಗೆಲ್ಲ ಶುಭವೇ ಆಗುತ್ತೆ ಎಂದು ಆಶೀರ್ವದಿಸುತ್ತಾಳೆ. ಆಗ ಶಾಂತಿ ಸಂತೋಷದಿಂದ, ಚಿಕ್ಕಮ್ಮ, ಈ ದಿನ ಮಧ್ಯಾಹ್ನ ಊಟ ನಮ್ಮನೆಯಲ್ಲೇ ಮಾಡು. Anamika ಅವರು ಕೂಡ ಹೇಳಿದ್ದೀನಿ, ಅವರು ಕೂಡ ಬರ್ತೀನಿ ಅಂದಿದ್ದಾರೆ. ಅವ್ರ ಜೊತೆ ನೀನು ಕೂಡ ಜೊತೆಗೆ ಬಾ ಚಿಕ್ಕಮ್ಮ ಎಂದು ಕರೆಯುತ್ತಾಳೆ. ಅದಕ್ಕೆ ಸುಬ್ಬಮ್ಮ ಕೂಡ ಸರಿ ಅನ್ನುತ್ತಾಳೆ. ಇನ್ನು ಎಲ್ಲರೂ ಸೇರಿ ಶಾಂತಿ ಮನೆಗೆ ಊಟಕ್ಕೆ ಹೋಗುತ್ತಾರೆ. ಮಕ್ಕಳು ಮರಿ ಎಲ್ಲರೂ ಸೇರಿ ಊಟ ಮಾಡುತ್ತಾ ತಮಾಷೆಯಾಗಿ ಮಾತಾಡ್ಕೋತಾ ಇರ್ತಾರೆ. ಆನಂದ್, ಶಾಂತಿ ಈ holi habba ಮಾತ್ರ ಯಾವತ್ತಿಗೂ ಮರೆತು ಹೋಗಲ್ಲ ಎಂದು ಮಾತನಾಡಿಕೊಳ್ಳುತ್ತಾ Anamika ಅವರಿಗೆ ಕೃತಜ್ಞತೆ ಹೇಳ್ಕೊತಾ ಇರ್ತಾರೆ. ವಾರಗಿತ್ತಿಯರು ಮಾಡಿದ holi ಹಬ್ಬದಿಂದ ಕೆಲವರ ಜೀವನದಲ್ಲಿ ಹೊಸ ಬೆಳಕು ಬರುತ್ತದೆ. ಎಲ್ಲರಿಗೂ ಕೂಡ holi ಹಬ್ಬದ ಶುಭಾಕಾಂಕ್ಷೆಗಳು. ನಿಮ್ಮ ಜೀವನದಲ್ಲಿ ಕೂಡ ಸಂತೋಷಕರವಾದ ಬಣ್ಣಗಳನ್ನು ತುಂಬಬೇಕು ಎಂದು ಮನಸ್ಫೂರ್ತಿಯಾಗಿ ಕೋರಿಕೊಳ್ಳುತ್ತಾ ಮತ್ತೊಂದು ಸಲ holi ಹಬ್ಬದ ಶುಭಾಶಯಗಳನ್ನು ಹೇಳುತ್ತಾ ನಿಮ್ಮ Anamika ಚಾನೆಲ್. ಅದು ಕಾಳಿಕಾಪುರ ಅನ್ನುವ ಒಂದು ಚಿಕ್ಕ ಗ್ರಾಮ. ಆ ಗ್ರಾಮದಲ್ಲಿ Anamika ಅನ್ನುವ ಬಡ ಹುಡುಗಿ ಇದ್ದಿದ್ದಳು. ಆ ಹುಡುಗಿಯವರ ಅತ್ತೆ ಹೆಸರು ಶಾರದಾ. ಅನಾಮಿಕಳಿಗೆ ತಾಯಿ ಇಲ್ಲ. ಶಾರದಾ ಅವರ ಸೋದರತ್ತೆ. ಎದುರೆದುರಿನ ಮನೆಯಲ್ಲಿ ಇದ್ದುದರಿಂದ Anamika ಶಾರದಾಳ ಜೊತೆ ನಿಜಕ್ಕೂ ಮಾತಾಡ್ತಾ ಇರ್ಲಿಲ್ಲ. ಅದಕ್ಕೆ ಕಾರಣ ಶಾರದಳಿಗೆ ಬಹಳ ದುಡ್ಡಿದೆ ಅನ್ನುವ ಪೊಗರು ಎಂದು Anamika ಭಾವಿಸ್ತಾ ಇರ್ತಾಳೆ. ಹಾಗಿರುವಾಗ ಒಂದು ದಿನ Anamika ಮನೆ ಮುಂದೆ ರಂಗೋಲಿ ಹಾಕ್ತಾ ಇರ್ತಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಎನ್ನುವ ಹುಡುಗಿ ಅಲ್ಲಿಗೆ ಬರ್ತಾಳೆ. Anamika, ರಂಗೋಲಿ ತುಂಬಾ ಚೆನ್ನಾಗಿ ಹಾಕ್ತಾ ಇದೀಯಾ, ನಮ್ ಮನೆ ಮುಂದೆ ಕೂಡ ರಂಗೋಲಿ ಹಾಕು. ನೀನ್ ಹಾಕಿದ ರಂಗೋಲಿ ಅಂದ್ರೆ ನಂಗೆ ತುಂಬಾ ಇಷ್ಟ, ಅದನ್ನ ನೋಡಿ ನಾನು ಕಲ್ತ್ಕೋಬೇಕು ಅಂದ್ಕೋತಾ ಇದ್ದೀನಿ. ತಪ್ಪದೇ ಕಲಿಸ್ತೀನಿ ಲಕ್ಷ್ಮಿ, ಈ ರಂಗೋಲಿ ಆದ್ಮೇಲೆ ನಿಮ್ ಮನೆ ಮುಂದೆ ಬಂದು ಇಡ್ತೀನಿ ಎಂದು ಅವರಿಬ್ಬರು ಮಾತನಾಡಿಕೊಳ್ತಾ ಇರ್ತಾರೆ. ನಂತರ ಅಲ್ಲಿ ರಂಗೋಲಿ ಹಾಕಿದ್ದು ಪೂರ್ತಿ ಆದ ಮೇಲೆ ಲಕ್ಷ್ಮಿ ಮನೆ ಮುಂದೆ ಹೋಗಿ ರಂಗೋಲಿ ಹಾಕ್ತಾರೆ. ಅಂದ ಹಾಗೆ Anamika, ನಿಮ್ಮ ಅತ್ತೆಯವರು ಊರಿಗೆ ಹೋಗಿದ್ದಾರಲ್ಲ, ಅವ್ರ ಮನೆ ಮುಂದೆ ಸ್ವಲ್ಪ ಶುಭ್ರ ಮಾಡಿ ರಂಗೋಲಿ ಹಾಕ್ಬೋದಲ್ಲ? ದಯವಿಟ್ಟು ನಿಜಕ್ಕೂ ಅವ್ರ ವಿಷಯದ ಬಗ್ಗೆ ನಂಗೆ ಹೇಳ್ಬೇಡ. ಯಾಕೆ Anamika? ಆಕೆ ಅಂದ್ರೆ ಬೆಂಕಿ ಮೇಲೆ ಸಾಂಬ್ರಾಣಿ ಹಾಕಿ ಉರ್ದುರ್ದು ಬೀಳ್ಯಾ, ಆಕೆ ಏನು ಅನ್ಯಾಯ ಮಾಡಿದಾಳೆ ಅಂತ? ಲಕ್ಷ್ಮಿ, ಆ ದಿನ ಹಾಸ್ಪಿಟಲ್ ಅಲ್ಲಿ ನಮ್ಮಪ್ಪ ಸಾವು ಬದುಕಿನ ಮಧ್ಯದಲ್ಲಿದ್ದಾಗ ದುಡ್ಡು ಬಹಳ ಅಗತ್ಯವಾಗಿದ್ದಿತ್ತು. ಆಗ ನಮಗೆ ಸಹಾಯ ಮಾಡ್ತಾ ಇದ್ರೆ ನಮ್ಮಪ್ಪ ಬದುಕ್ತಾನೆ ಇರ್ಲಿಲ್ಲ. ಈಗಲಾದ್ರೂ ಒಳ್ಳೆಯವರಾಗೇ ಇದ್ದಾರೆ. ಒಂದು ಸಲವಾದ್ರೂ ಅಣ್ಣನ ನೋಡ್ಬೇಕು ಅಂತ ಆಕೆಗಿದ್ಯಾ? ಬಹಳ ದುಡ್ಡಿರುವ ಕುಟುಂಬಕ್ಕೆ ಸೊಸೆಯಾಗಿ ಹೋದ ಮಾತ್ರಕ್ಕೆ ತವ್ರ ಮನೆನ ಮರ್ತೋತಾರ? Anamika, ನೀನು ನಿಮ್ಮ ಅತ್ತೆನ ಸುಮ್ನೆ ಅಪಾರ್ಥ ಮಾಡ್ಕೋತಾ ಇದೀಯಾ. ನಿಮ್ಮ ತಂದೆಯವರಿಗೆ ಇಷ್ಟವಿಲ್ಲದ ಮದುವೆ ಮಾಡ್ಕೊಂಡಿದ್ದಾರೆ ಅಂತ ಅಲ್ವಾ ನಿಮ್ಗೆ ಗಲಾಟೆ? ಆಕೆ ಎಂತಹ ಪರಿಸ್ಥಿತಿಯಲ್ಲಿದ್ದಾಳೆ ಅಂತ ನಿಮ್ಗೆ ಗೊತ್ತಿಲ್ವಲ್ಲ? ಲಕ್ಷ್ಮಿ Anamika ಅವರ ಅತ್ತೆ ಶಾರದಳ ಬಗ್ಗೆ ಏನೋ ಹೇಳಲಿಕ್ಕೆ ಹೋಗುತ್ತಾ ಇರುವಾಗ ಬಹಳ ಕೋಪದಿಂದ ಅಲ್ಲಿಂದ ಹೊರಟು ಹೋಗುತ್ತಾಳೆ Anamika. ಅವಳು ಸರಾಸರಿ ಮನೆಯೊಳಗೆ ಹೋಗುತ್ತಾಳೆ. ಅವಳು ಬಹಳ ದುಃಖ ಪಡ್ತಾ ಇರುವಾಗ ಮಂಚದ ಮೇಲಿರುವ ತಂದೆ ಅದೆಲ್ಲ ಗಮನಿಸುತ್ತಾನೆ. ಆಕೆ ಕಣ್ಣೀರು ಹಾಕ್ತಾ ಇದ್ದಾಳೆ ಎಂದು ಗಮನಿಸಿ ಅವನು ಕೂಡ ಕಣ್ಣೀರು ಹಾಕುತ್ತಾನೆ. ಆಗ Anamika, ನೀವೇನಕ್ಕೆ ಅಪ್ಪ ದುಃಖ ಪಡ್ತಾ ಇದ್ಯಾ? ಇಂತಹ ತಂಗಿ ನಿನಗಿದ್ದಾಳೆ ಅನ್ನೋದನ್ನು ಕೂಡ ಮರ್ತೋಗು ಅಪ್ಪ. ಆಗ ಅನಾಮಿಕಳ ತಂದೆ ಬ್ರಹ್ಮಣ್ಣ ತನ್ನ ಮನಸ್ಸಿನಲ್ಲಿ, ಅಯ್ಯೋ ನಿಮ್ಮ ಅತ್ತೆ ಬಹಳ ಒಳ್ಳೆಯವಳಮ್ಮ, ಈ ವಿಷಯ ನಿನಗೆ ಹೇಗೆ ಹೇಳ್ಬೇಕು? ನಾನು ಹೇಳೋದಕ್ಕೆ ನನ್ನ ಮಾತು ಬಿದ್ದು ಹೋಗಿದೆ. ನನ್ನ ತಂಗಿ ಆ ಮನೆಯಲ್ಲಿ ಸುಖ ಪಡ್ತಾ ಇಲ್ಲ. ಆ ದುಷ್ಟ ಒಳ್ಳೆಯವನಲ್ಲ, ನಮ್ಮ ಕುಟುಂಬಗಳನ್ನು ಒಡೆದಿದ್ದಾನೆ. ಈ ವಿಷಯ ನಿನಗೆ ಯಾವಾಗ ತಿಳಿಯುತ್ತೋ ಏನೋ. ಭಗವಂತ, ನನ್ನ ಮಗಳಿಗೆ ತನ್ನ ಸೋದರತ್ತೆ ಮೇಲಿರುವ ಕೋಪನ ತೊಲಗಿಸು ತಂದೆ ಎಂದು ಬಹಳ ದುಃಖ ಪಡ್ತಾ ಇರ್ತಾನೆ. Anamika ಮನೆ ಕೆಲಸವೆಲ್ಲವನ್ನು ಮುಗಿಸಿಕೊಂಡು ತನ್ನ ತಂದೆ ಹತ್ರ ಹೀಗಂತಾಳೆ, ಅಪ್ಪ, ನಾನು ಕೆಲ್ಸಕ್ಕೆ ಹೋಗ್ತಾ ಇದ್ದೀನಿ, ಮಧ್ಯಾಹ್ನಕ್ಕೆ ತಿರುಗಿ ಬರ್ತೀನಿ, ನೀನು ಜಾಗ್ರತೆ ಎಂದು ಹೇಳಿ ಅಲ್ಲಿಂದ ಕೆಲಸಕ್ಕೆ ಹೋಗುತ್ತಾಳೆ. ಒಂದು ದುಡ್ಡಿರುವ ಕುಟುಂಬದಲ್ಲಿ ಕೆಲಸವೆಲ್ಲವನ್ನು ಮಾಡಿ ದಿನಕೂಲಿಯನ್ನು ತರುತ್ತಾಳೆ Anamika. ಅಲ್ಲಿ ಅವರು ಅನಾಮಿಕಳಿಗೆ ತಿನ್ನೋದಕ್ಕೆ ಏನೋ ಒಂದು ಕೊಡ್ತಾ ಇರ್ತಾರೆ. Anamika ಅದನ್ನು ತೆಗೆದುಕೊಂಡು ಮನೆಗೆ ಹೋಗುತ್ತಾಳೆ. ಮನೆಗೆ ಹೋಗಿ ತಂದೆಗೆ ಕೊಟ್ಟು ತಾನು ಕೂಡ ತಿನ್ನುತ್ತಾಳೆ. ಹಾಗೆ ಅವರು ಮನೆ ಕಳೀತಾ ಇರುತ್ತೆ. ಇನ್ನು ಇದೆಲ್ಲ ಹೀಗಿರುವಾಗ ಅನಾಮಿಕಳ ಅತ್ತೆ ಶಾರದಾ, ಆಕೆ ಗಂಡ ಪ್ರಸಾದ್ ಇಬ್ಬರೂ ಕೂಡ ಊರಿನಿಂದ ತಿರುಗಿ ಬರುತ್ತಾರೆ. ಶಾರದಳನ್ನು ಮಾತಾಡಿಸೋಣ ಅಂತ ಲಕ್ಷ್ಮಿ ಅವರ ಮನೆಗೆ ಹೋಗ್ತಾಳೆ. ಲಕ್ಷ್ಮಿ ಬರುವನ್ನು ನೋಡಿದ ಶಾರದಾ, ಏನೇ ಲಕ್ಷ್ಮಿ, ನನಗೆ ಕೆಲ್ಸದಲ್ಲಿ ಸಹಾಯ ಮಾಡಕ್ ಬಂದಿದ್ಯಾ, ನನ್ನ ಮಾತಾಡ್ಸೋಣ ಅಂತ ಬಂದ್ಯಾ? ಎರಡಕ್ಕೂ ಚಿಕ್ಕಿ, ಒಬ್ಬಳೇ ನೀನು ಎಲ್ಲ ಕೆಲ್ಸ ಮಾಡ್ಕೊಳಕ್ಕಾಗಲ್ವಲ್ಲ, ನಿನ್ನ ಮಾತಾಡ್ಸಿ ಸಹಾಯ ಮಾಡೋಣ ಅಂತ ಬಂದೆ. ಬಹಳ ಒಳ್ಳೇದು, ನಿನಗೆ ಒಳ್ಳೆ ಗಂಡ ಬರ್ಬೇಕು ಅಂತ ಕೋರ್ಕೋತಾ ಇದ್ದೀನಿ. ಅಂದ್ಹಾಗೆ Anamika ಏನ್ ಮಾಡ್ತಿದ್ದಾಳೆ? ಕೆಲ್ಸ ಏನಾದ್ರು ಸಿಕ್ತಾ? ಕೆಲ್ಸ ಸಿಕ್ಕಿದೆ ಚಿಕ್ಕಿ, ಅದು ಸಾವ್ಕಾರ್ ಸೀನಯ್ಯನ ಮನೆ ಇದೆಯಲ್ಲ, ಅವ್ರ ಮನೆಯಲ್ಲಿ ಕೆಲ್ಸ ಸಿಕ್ಕಿದೆ. ಅವನ ಹೆಂಡತಿ ಶ್ರೀದೇವಿ ಬಹಳ ಒಳ್ಳೆಯವಳು. ಆ ಸೀನಯ್ಯನೇ ಯಾವಾಗ ನೋಡಿದ್ರು ಕೂಗ್ತಾ ಇರ್ತಾನೆ, ಚಿಕ್ಕದಕ್ಕೋ ದೊಡ್ಡದಕ್ಕೋ ಆಗಿದ್ದಕ್ಕೋ ಆಗದೆ ಇದ್ದಿದ್ದಕ್ಕೋ ಬಹಳ ಮಾತು ಮಾತಾಡ್ತಾನೆ. ಆದ್ರೂ ಕೂಡ Anamika ಅವನ ಮನೇಲೇ ಕೆಲ್ಸ ಮಾಡ್ತಾಳೆ. ನನ್ನ ಮಗುಗೆ ಎಷ್ಟು ಕಷ್ಟ ಬಂದಿತ್ತೋ, ಅನಾಮಿಕಳನ್ನು ನೋಡಿ ಬಹಳ ದಿನವಾಗಿ ಹೋಗಿದೆ. ಸುಮ್ಮನೆ ನೀನು ಹೊರಗೆ ಕರೆದು ಒಂದ್ಸಲ ಮಾತಾಡಿಸ್ಬಾರ್ದಾ? ಅನಾಮಿಕಳ ಮೇಲೆ ಬಹಳ ಪ್ರೇಮ ಇದೆ ಅಲ್ಲ ಅತ್ತೆ, ಮತ್ತೇನಕ್ಕೆ ಅವಳ ಹತ್ರ ಹೋಗಿ ಮಾತಾಡಲ್ಲ? ಅವಳು ನನ್ ಮುಖ ನೋಡಿದ್ರೆ ಪಕ್ಕಕ್ಕೆ ಹೋಗ್ತಾಳೆ, ಮಾತಾಡುವ ಅವಕಾಶ ನಂಗೆ ಎಲ್ಲಿ ಕೊಡ್ತಾಳೆ? ಅದು ಈ ಜನ್ಮದಲ್ಲಿ ನಡೆಯಲ್ಲ ಬಿಡು ಎಂದು ಬಹಳ ದುಃಖದಿಂದ ಹೇಳುತ್ತಾಳೆ. ಆ ಮಾತಿಗೆ ಲಕ್ಷ್ಮಿ ತನ್ನ ಸಮಾಧಾನ ಮಾಡುತ್ತಾಳೆ. ಅದು ಸರಿ ಲಕ್ಷ್ಮಿ, ನಾನು ನಿನಗೆ Anamika ಸೇರಿ ಕೆಲವು ಅಡಿಗೆ ತಿಂಡಿ ಕೊಡ್ತೀನಿ, ನೀನು ಸ್ವಲ್ಪ ತಗೊಂಡು ಅನಾಮಿಕಂಗೆ ಸ್ವಲ್ಪ ಕೊಡು, ನಾನ್ ಕೊಟ್ಟ ಹಾಗೆ ಮಾತ್ರ ಹೇಳ್ಬೇಡ, ನನ್ ಗೊತ್ತು ಚಿಕ್ಕಿ ಎಂದು ಹೇಳಿ ಶಾರದ ಕೊಟ್ಟ ಅಡಿಗೆ ತಿಂಡಿಯನ್ನು ತೆಗೆದುಕೊಂಡು ಅಲ್ಲಿಂದ ತನ್ನ ಮನೆಗೆ ಹೋಗುತ್ತಾಳೆ. ಅವಳ ಮನೆಗೆ ಸ್ವಲ್ಪ ತಿಂಡಿಯನ್ನು ತೆಗೆದುಕೊಂಡು ಮಿಕ್ಕದ್ದನ್ನು ಅನಾಮಿಕಳಿಗೆ ಕೊಡ್ಬೇಕು ಅಂತ ಅಂದ್ಕೋತಾಳೆ. Anamika ತನ್ನ ಕೆಲಸವೆಲ್ಲವನ್ನು ಮುಗಿಸಿಕೊಂಡು ಮನೆಗೆ ತಿರುಗಿ ಬಂದ ಮೇಲೆ ಲಕ್ಷ್ಮಿ ಅವಳ ಹತ್ರಕ್ಕೆ ಹೋಗಿ ಅದನ್ನು ಕೊಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಮಾತಾಡಿ ತಿರುಗಿ ಮನೆಗೆ ಬರ್ತಾಳೆ. ಹೀಗೆ ಕೆಲವು ದಿನಗಳು ಕಳೆಯುತ್ತದೆ. ಒಂದು ದಿನ ಶಾರದಾ ಲಕ್ಷ್ಮಿ ಹತ್ರಕ್ಕೆ ಬಂದು, ಲಕ್ಷ್ಮಿ, ಅನಾಮಿಕಳನ್ನು ನೋಡಿ ಬಹಳ ದಿನವಾಗಿ ಹೋಗಿದೆ, ನಿಜಕ್ಕೂ ಕಾಣಿಸ್ತಾ ಇಲ್ಲ, ಏನ್ ಮಾಡ್ಬೇಕು ಅರ್ಥವಾಗ್ತಿಲ್ಲ. ಇದು ಬಹಳ ಚಿಕ್ಕ ವಿಷಯ ಚಿಕ್ಕಮ್ಮ, ನಿಮ್ಗೆ Anamika ಎಲ್ಲಿ ಕೆಲಸ ಮಾಡ್ತಾಳೆ ಗೊತ್ತಲ್ಲ, ಮೇಲಾಗಿ ಶ್ರೀದೇವಿ ಅನ್ನೋ ಹೆಂಗಸು ನಿಮ್ಗೆ ಚೆನ್ನಾಗಿ ಗೊತ್ತು. ಅವಳನ್ನ ಮಾತಾಡಿಸೋ ನೆಪದಲ್ಲಿ ಹೋಗಿ ಅಲ್ಲಿ ನಿಮ್ಗೆ Anamika ಸಿಗ್ತಾಳಲ್ವಾ? ಒಳ್ಳೆ ಚೆನ್ನಾಗಿರೋ ಉಪದೇಶ ಹೇಳ್ದೆಮ್ಮ, ಈಗ್ಲೇ ಕೆಲಸ ಮಾಡ್ತೀನಿ, ನೀನು ಕೂಡ ನನ್ ಜೊತೆ ಬರ್ತೀಯಾ? ನಾನು ಬಂದ್ರೆ ಅನಾಮಿಕಂಗೆ ಅನುಮಾನ ಬರುತ್ತೆ, ನೀವು ಹೋಗಿ ಚಿಕ್ಕಿ. ಆ ಮಾತಿಗೆ ಶಾರದಾ, ಅದು ಕೂಡ ನಿಜವೇನೆ, ನಾನೇ ಹೋಗ್ತೀನಿ ಅನ್ನೋ ಹಾಗೆ ಮಾತಾಡಿ ಅಲ್ಲಿಂದ Anamika ಕೆಲಸ ಮಾಡ್ತಾ ಇರುವ ಮನೆಗೆ ಹೋಗುತ್ತಾಳೆ. ಅಲ್ಲಿಗೆ ಹೋಗುವ ಸಮಯಕ್ಕೆ ಸೀನಯ್ಯ ಅನಾಮಿಕಳನ್ನು ಬೈತಾ ಇರ್ತಾನೆ.
ಬಂಗಾರದಂತ ಗೊಂಬೆನ ಹಾಳು ಮಾಡ್ದೆ, ಸ್ವಲ್ಪ ಕೂಡ ಬುದ್ಧಿ ಇಲ್ವಾ? ನಿನ್ನೆ ನೋಡಿದ್ರೆ ಮನೆ ಸರಿಯಾಗಿ ಒರ್ಸಿಲ್ಲ, ಗಿಡಗಳಿಗೆ ನೀರ್ ಹಾಕಿಲ್ಲ. ನಿಜಕ್ಕೂ ಏನಕ್ಕೆ ಬರ್ತಾ ಇದೆಯೋ ನೀನು ಕೆಲಸ ಮಾಡಕ್ಕೆ ನಂಗೆ ಅರ್ಥವಾಗ್ತಿಲ್ಲ. ಗೊಂಬೆ ಹೊಡೆದಿದ್ದು ನಾನಲ್ಲ, ಮನೆ ಶುಭ್ರ ಮಾಡಿದ ಮೇಲೆ ಮಕ್ಕಳು ಆಡ್ಕೊಂಡಿದ್ದಾರೆ ಏನೋ ನಂಗೆ ಗೊತ್ತಿಲ್ಲ. ಹಾಗೆ ಗಿಡಗಳಿಗೆ ನೀರು ಹಾಕಿಲ್ಲ ಅಂತ ಅಮ್ಮನವ್ರಿಗೆ ನಾನ್ ಹೇಳಿದ್ದೆ. ನಾನ್ ಹಾಕ್ತೀನಿ ಅಮ್ಮನವರು ಅಂದ್ರೆ ತೋಟದ ಮಾಲಿ ಬರ್ತಾನೆ ಅಂತ ಹೇಳಿದ್ರು. ಆ ಮಾತುಗಳೆಲ್ಲ ಕೇಳಿದರು ಕೂಡ ಸೀನಯ್ಯ ಅವಳನ್ನ ಬೈತಾನೆ ಇರ್ತಾನೆ. ಆ ಮಾತುಗಳನ್ನೆಲ್ಲ ಕೇಳಿ ಶಾರದಾ ಬಹಳ ದುಃಖ ಪಡುತ್ತಾಳೆ. ಇನ್ನು ಶಾರದಳನ್ನು ನೋಡಿ ಅವನು ಬೈಯೋದನ್ನ ನಿಲ್ಲಿಸುತ್ತಾನೆ. Anamika ಒಳಗಡೆಗೆ ಹೊರಟು ಹೋಗ್ತಾಳೆ. ಅವನು ಶಾರದಳನ್ನು ಒಳಗಡೆಗೆ ಕರೀತಾನೆ. ಶ್ರೀದೇವಿ ಜೊತೆ ಮಾತಾಡ್ತಾ ಇರ್ತಾಳೆ ಶಾರದಾ. ಬಹಳ ದಿನವಾಯ್ತು ನಿನ್ನನ್ನು ನೋಡಿ, ಮಾತಾಡೋಣ ಅಂತ ಬಂದೆ. ಹೇಗಿದ್ದೀಯಾ? ಚೆನ್ನಾಗಿದ್ಯಾ? ನಾನು ತುಂಬಾ ಚೆನ್ನಾಗಿದ್ದೀನಿ ಹೊರತು ಊರ್ನಲ್ಲಿರ್ತಾ ಇದ್ರು ನಿಜವಾಗಿ ನೀನು ಮನೆಗೆ ಬರ್ತಾನೆ ಇರ್ಲಿಲ್ಲ. ಇದ್ದಕ್ಕಿದ್ದ ಹಾಗೆ ಬಹಳ ಆಶ್ಚರ್ಯದಿಂದ ಭಲೆ ಸಂತೋಷವಾಗಿದೆ ನಿನ್ನ ನೋಡಿ. ಈ ದಿನ ಊಟ ಮಾಡೇ ಹೋಗ್ಬೇಕು. ನಮ್ಮ ಮನೇಲಿರುವ ಹುಡುಗಿ ತುಂಬಾ ಚೆನ್ನಾಗಿ ಮಾಡ್ತಾಳೆ. ಆಕೆ ಮಾಡುವ ಸಮೋಸ ಬಿರಿಯಾನಿ ಇರುತ್ತೆ, ಬಹಳ ಅದ್ಭುತವಾಗಿರುತ್ತೆ ಅಂದ್ಕೋ. ತಪ್ಪದೇ ಮಾಡಿ ಹೋಗ್ತೀನಿ ಎಂದು ಅನ್ನುತ್ತಾಳೆ ಶಾರದಾ. ಅವಳ ಮನಸ್ಸಿನಲ್ಲಿ ಎಷ್ಟೋ ಸಂತೋಷದಿಂದಿರುತ್ತೆ. ಏಕೆಂದರೆ ಅವಳು ತಾನು ಮೊಟ್ಟ ಮೊದಲ ಸಾರಿಗೆ ತನ್ನ ಸೊಸೆ ಕೈಯಲ್ಲಿ ಅಡುಗೆ ತಿನ್ನುತ್ತಾ ಇದ್ದದ್ದಕ್ಕೆ. ಇನ್ನು ಶ್ರೀದೇವಿ ಅನಾಮಿಕಳಿಗೆ ಸಮೋಸ ಬಿರಿಯಾನಿ ತಯಾರು ಮಾಡು ಅಂತ ಹೇಳುತ್ತಾಳೆ. ಇನ್ನು ಆಕೆ ಕಂಪಲ್ಸರಿಯಾಗಿ ಅದನ್ನ ತಯಾರು ಮಾಡ್ತಾಳೆ. ಮಧ್ಯಾಹ್ನದ ಊಟದ ಸಮಯದಲ್ಲಿ ಬಡಿಸುತ್ತಾಳೆ. ಎಲ್ಲರೂ ತಿನ್ನುತ್ತಾರೆ. ಬಹಳ ಅದ್ಭುತವಾಗಿದೆ ಎಂದು ಅನಾಮಿಕಳನ್ನು ಹೊಗಳುತ್ತಾ ಇರ್ತಾರೆ. ಇಂತಹ ಸಮೋಸ ಬಿರಿಯಾನಿ ನಾನು ಯಾವತ್ತೂ ತಿಂದಿಲ್ಲ, ಬಹಳ ಅದ್ಭುತವಾಗಿ ಮಾಡಿದ್ದಾಳೆ ಈ ಹುಡುಗಿ. ಶಾರದಾ ಆ ಬಿರಿಯಾನಿ ತಿಂದು ಅನಾಮಿಕಳನ್ನು ಹೊಗಳೋದೇ ಅಲ್ಲದೆ ಬಹಳ ಹೊತ್ತಿನವರೆಗೂ ಅಲ್ಲೇ ಇರ್ತಾಳೆ. ನಂತರ ಅಲ್ಲಿಂದ ತಿರುಗಿ ಮನೆಗೆ ಹೋಗುತ್ತಾಳೆ. Anamika ಕೂಡ ತಿರುಗಿ ಮನೆಗೆ ಹೋಗುತ್ತಾಳೆ. ಶಾರದ ಬಹಳ ಸಂತೋಷದಿಂದ ಮನೆಯಲ್ಲಿರ್ತಾಳೆ. ಆಗ ಲಕ್ಷ್ಮಿಗೆ ಬಹಳ ಕೃತಜ್ಞತೆ ಹೇಳ್ಕೊಂಡು ನಡೆದ ವಿಷಯವೆಲ್ಲವನ್ನು ಹೇಳುತ್ತಾಳೆ. ಹೇಗಿದ್ರೆ ಏನೋ, ಸೊಸೆ ಕೈಯಿಂದ ಅಡುಗೆ ಕೂಡ ತಿಂದೆ. Anamika ಮಾಡಿದ ಸಮೋಸ ಬಿರಿಯಾನಿ ಹೋಟೆಲ್ ಅಲ್ಲಿ ಮಾರಿದ್ರೆ ಎಷ್ಟು ಚೆನ್ನಾಗಿ ಮಾರಾಟವಾಗುತ್ತೋ ಗೊತ್ತಾ, ಅಷ್ಟು ಚೆನ್ನಾಗಿತ್ತು. ಆದ್ರೆ ಆ ಸೀನಯ್ಯ ಆಗಿದ್ದಕ್ಕೆ ಇಲ್ದಿದ್ದಕ್ಕೆ ಅನಾಮಿಕಳನ್ನ ಬೈತಾ ಇರ್ತಾನೆ. ಆ ವಿಷಯ ನಂಗೆ ಹಿಡ್ಸಿಲ್ಲ. ನಂಗೆ Anamika ಮಾಡಿದ ಬಿರಿಯಾನಿ ತಿಂದ ಮೇಲೆ ಅವಳೇ ಸ್ವಂತವಾಗಿ ಹೋಟೆಲ್ ಯಾಕೆ ಇಟ್ಕೋಬಾರ್ದು ಅಂತ ಅನ್ಸಿದೆ. ಇಟ್ಕೋಬಹುದು ಹೊರತು ಅದಕ್ಕೆ ಬಹಳ ದುಡ್ಡು ಬೇಕಲ್ಲ ಚಿಕ್ಕಮ್ಮ. ದುಡ್ಡು ಬೇಕು ಅಂತ ನನಗ್ ಗೊತ್ತು. ಆ ದುಡ್ಡು ನಾನು ನಿಂಗೆ ಕೊಡ್ತೀನಿ, ಆ ದುಡ್ಡು ಅನಾಮಿಕಳಿಗೆ ನೀನು ಹೇಗೆ ಕೊಡ್ತೀಯ ಅನ್ನೋದೇ ಆಲೋಚನೆ ಮಾಡ್ತಾ ಇದ್ದೀನಿ. ಆಗ ಆಕೆ ಅವಳಿಗೆ ಒಂದು ಮಾತು ಹೇಳ್ತಾಳೆ. ಆಗ ಶಾರದಾ ಸರಿ ಅನ್ನುತ್ತಾಳೆ. ಲಕ್ಷ್ಮಿ ಹೇಳಿದ ಹಾಗೆ ಅನಾಮಿಕಳ ಮನೆಗೆ ಹೋಗಿ ತನಗೆ ಸಮೋಸ ಬಿರಿಯಾನಿ ಬೇಕು, ಮನೆಗೆ ನೆಂಟರು ಬರ್ತಾ ಇದ್ದಾಳೆ ಅಂತ ಸುಳ್ಳು ಹೇಳ್ತಾಳೆ. ನಾನು ಸಮೋಸ ಬಿರಿಯಾನಿ ಮಾಡ್ತೀನಿ ಅಂತ ನಿಂಗೆ ಯಾರು ಹೇಳಿದ್ರು? ಮರ್ತೋದ್ಯಾ? ನೀನೇ ಬಹಳ ಸಲ ಹೇಳಿದ್ದಿ. ಇದೆಲ್ಲ ಅಲ್ಲ, ನೀನು ಮಾಡ್ತೀಯಾ ಇಲ್ವಾ? ಮಾಡ್ತೀನಿ, ಅದಕ್ಕೆ ಬೇಕಾದ ಸಾಮಾನಿನ ಲಿಸ್ಟ್ ಕೊಡ್ತೀನಿ, ಹೋಗಿ ತಗೊಂಬಾ. ಅದಕ್ಕೆ ಲಕ್ಷ್ಮಿ ಸರಿ ಎಂದು ಹೇಳಿ ಲಿಸ್ಟ್ ಬರೆದುಕೊಂಡು ಕಿರಾಣ ಶಾಪ್ಗೆ ಹೋಗಿ ಅದೆಲ್ಲ ತಗೊಂಡ್ಬರ್ತಾಳೆ. ಇನ್ನು Anamika ತಕ್ಷಣ ಚಕಚಕ ಕೆಲಸ ಶುರು ಮಾಡ್ತಾಳೆ. ಆ ನಂತರ ಸಮೋಸ ಬಿರಿಯಾನಿ ಲಕ್ಷ್ಮಿ ಮನೆಗೆ ತಗೊಂಡು ಹೋಗ್ತಾಳೆ. ಸಾಯಂಕಾಲ ಸಮೋಸ ಬಿರಿಯಾನಿ ಬಹಳ ಚೆನ್ನಾಗಿದೆ ಅಂತ ಅವಳನ್ನು ತುಂಬಾ ಹೊಗಳುತ್ತಾಳೆ ಲಕ್ಷ್ಮಿ. ನಿಜವಾಗಿ ಚೆನ್ನಾಗಿತ್ತ ಲಕ್ಷ್ಮಿ? ನಿಜವಾಗಿ Anamika, ನೀನೇನಾದ್ರೂ ಸಮೋಸ ಬಿರಿಯಾನಿ ಹೋಟೆಲ್ ಇಟ್ರೆ ಜನವೆಲ್ಲ ನಿನ್ ಹತ್ರನೇ ಕ್ಯೂ ಕಟ್ತಾರೆ.
ಅದಕ್ಕೆ ಬಹಳ ದುಡ್ಡು ಬೇಕು. ಆ ದುಡ್ಡು ನಮ್ಮ ಹತ್ರ ಎಲ್ಲಿದೆ? ನೀನು ಚೀಟಿ ಹಾಕಿದ ದುಡ್ಡು ನನ್ನ ಹತ್ರ ಇದೆ. ಇಬ್ಬರು ಸೇರಿ ವ್ಯಾಪಾರ ಶುರು ಮಾಡೋಣವಾ? ಆಗ ನಾವು ಒಬ್ಬರ ಕೆಳಗೆ ಕೆಲಸ ಮಾಡೋ ಅಗತ್ಯವಿಲ್ವಲ್ಲ. ಲಕ್ಷ್ಮಿ ಮಾತಿಗೆ Anamika ಆಲೋಚನೆಯಲ್ಲಿ ಬೀಳ್ತಾಳೆ. ಲಕ್ಷ್ಮಿ ಪದೇ ಪದೇ ಒಪ್ಕೋ, ವ್ಯಾಪಾರ ಶುರು ಮಾಡೋಣ ಅಂತ ಹೇಳಿದ್ದರಿಂದ ಸರಿ ಅನ್ನುತ್ತಾಳೆ. ಇನ್ನು ಇಬ್ಬರು ಸೇರಿ ಸಮೋಸ ಬಿರಿಯಾನಿ ವ್ಯಾಪಾರವನ್ನು ಶುರು ಮಾಡುತ್ತಾರೆ. ವ್ಯಾಪಾರ ಬಹಳ ಚೆನ್ನಾಗಿ ಸಾಗುತ್ತಾ ಇರುತ್ತೆ. ಅದೆಲ್ಲ ನೋಡಿ ಅತ್ತೆ ಬಹಳ ಸಂತೋಷ ಪಡ್ತಾಳೆ. ತುಂಬಾ ದುಡ್ಡು ಬರ್ತಾ ಇದೆ ಅಂತ Anamika ಲಕ್ಷ್ಮಿಗೆ ದುಡ್ಡು ಕೊಡುತ್ತಾಳೆ. ಆ ದುಡ್ಡು ಎಲ್ಲವನ್ನು ಲಕ್ಷ್ಮಿ ಶಾರದಳ ಕೈಯಲ್ಲಿ ಇಡುತ್ತಾಳೆ. ಶಾರದಾ ಲಕ್ಷ್ಮಿ ಅಲ್ಲಿ ಕೆಲಸ ಮಾಡ್ತಾ ಇದ್ದಿದ್ದಕ್ಕೆ ಸ್ವಲ್ಪ ದುಡ್ಡು ಕೊಡುತ್ತಾಳೆ. ಹಾಗೆ ಎಲ್ಲರೂ ಬಹಳ ಸಂತೋಷವಾಗಿರ್ತಾರೆ. ಆ ಸಂತೋಷ ಹೆಚ್ಚು ಕಾಲವಿರ್ಲಿಲ್ಲ. ಹಠಾತ್ತಾಗಿ Anamikaಳ ತಂದೆ ಸತ್ತು ಹೋಗ್ತಾನೆ. Anamika ಬೋರ್ ಅಂತ ಅಳ್ತಾಳೆ. ವಿಷಯ ತಿಳಿದುಕೊಂಡ ಶಾರದಾ ಅಲ್ಲಿಗೆ ಬರ್ತಾಳೆ. ಮರ್ಯಾದೆಯಾಗಿ ಇಲ್ಲಿಂದ ಹೊರಟೋಗು. ಸತ್ತು ಹೋದ ಮೇಲೆ ಅಣ್ಣ ನೆನಪಿಗೆ ಬಂದ, ಇಷ್ಟು ದಿನ ನೆನಪಿಗೆ ಬರ್ಲಿಲ್ವಾ? Anamika, ಈ ಸಮಯದಲ್ಲಿ ಯಾಕೆ ಹಾಗೆ ಮಾತಾಡ್ತಾ ಇದೀಯಾ? ಹಾಗೆ ಮಾತಾಡ್ಬೇಡ, ತಪ್ಪು. ನಿಂಗೇನು ಗೊತ್ತಿಲ್ಲ ಲಕ್ಷ್ಮಿ, ನೀ ಸುಮ್ನಿರು ಎನ್ನುತ್ತಾ ಅತ್ತೆಯನ್ನು ದುಡ್ಡಿದೆ ಎನ್ನುವ ಪೊಗರು ಎಂದು ಬಹಳ ಮಾತನ್ನು ಅನ್ನುತ್ತಾಳೆ. ಏನ್ ಗೊತ್ತು ಅಂತ ಹಾಗೆ ಮಾತಾಡ್ತಾ ಇದೀಯ Anamika? ನಿಮ್ಮ ಅತ್ತೆ ಇಲ್ದಿದ್ರೆ ನಿಮ್ಮಪ್ಪ ಬದುಕ್ತಾನೆ ಇರ್ಲಿಲ್ಲ. ಆ ದಿನ ನಾನ್ ದುಡ್ಡು ಕೊಟ್ಟೆ ಅಂದಿಯಲ್ಲ, ಹಾಸ್ಪಿಟಲ್ ಅಲ್ಲಿ ಇದ್ರೆ ಆ ದುಡ್ಡು ನಿಮ್ಮ ಅತ್ತಳೆ ನನ್ ಕೈಲಿ ಕೊಡ್ಸಿದ್ಲು. ನೀನು ಬಿರಿಯಾನಿ ಹೋಟೆಲ್ ಶುರು ಮಾಡೋದಕ್ಕೆ ದುಡ್ಡು ಕೂಡ ನಿಮ್ಮ ಅತ್ತನೇ ಕೊಟ್ಟಿದ್ದು. ಯಾಕೆ ನೀನು ಕಷ್ಟ ಪಡ್ತಾ ಇದೀಯ ಅನ್ನುವ ಉದ್ದೇಶದಿಂದಲೇ ಅಲ್ವಾ? ಆಕೆಗೆ ದುಡ್ಡಿದೆ ಅನ್ನುವ ಅಹಂಕಾರದಿಂದಲ್ಲ. ತನ್ನ ಗಂಡನ ಮಾತಿಗೆ ಕಟ್ಟು ಬಿದ್ದು ನಿನ್ನ ಹತ್ರ ಮಾತಾಡೋದು ನಿಲ್ಸಿದ್ಲು. ಪ್ರೇಮ ವಿವಾಹ ಮಾಡ್ಕೊಂಡಿದ್ದು ನಿಮ್ಮ ಅಪ್ಪಂಗೆ ಇಷ್ಟವಿರ್ಲಿಲ್ಲ. ಅದ್ರ ಬಗ್ಗೆ ಜಗಳವಾದಾಗ ಶಾರದಳ ಗಂಡ ನಿನ್ನ ತವರು ಮನೆ ಹತ್ರ ಮಾತಾಡಬಾರ್ದು ಅಂತ ಸತ್ತು ಹೋಗುವವರೆಗೆ ಅಂತ ಭಾಷೆ ತಗೊಂಡಿದ್ದಾನೆ. ಅದಕ್ಕೆ ಇಷ್ಟು ಕಾಲ ನಿನ್ನ ಹತ್ರ ಮಾತಾಡದೆ ಎಷ್ಟು ನರಕ ಅನುಭವಿಸಿದ್ಲೋ ಗೊತ್ತಾ? ಈಗ ಕೂಡ ಇಲ್ಲಿಗೆ ಬರೋದಕ್ಕೆ ಎಷ್ಟು ಕಷ್ಟಪಟ್ಟಿರ್ತಾಳೋ ನಂಗೆ ಗೊತ್ತು ಎಂದು ಲಕ್ಷ್ಮಿ ನಡೆದ ವಿಷಯವನ್ನು ಹೇಳಿದ್ದರಿಂದ Anamika ಬೋರ್ ಅಂತ ಅಳ್ತಾಳೆ. ಅತ್ತೆಯನ್ನು ಹಿಡಿದುಕೊಂಡು ಕ್ಷಮಾಪಣೆ ಕೇಳ್ಕೊತಾಳೆ. ಇನ್ನು ಆ ನಂತರದ ಕಾರ್ಯಕ್ರಮ ನಡೆದು ಹೋಗುತ್ತೆ. ಹಾಗೆ ದಿನಗಳು ಕಳೆಯುತ್ತದೆ. ಯಾವತ್ತಿನ ಹಾಗೆ ತನ್ನ ವ್ಯಾಪಾರ ಮತ್ತೆ ಶುರು ಮಾಡು ಎಂದು ಅತ್ತೆ ತನಗೆ ಪದೇ ಪದೇ ಹೇಳಿದ್ದರಿಂದ Anamika ಮತ್ತೆ ವ್ಯಾಪಾರ ಶುರು ಮಾಡುತ್ತಾಳೆ. ಅವಳು ನಡೆದಿದ್ದನ್ನ ಮರೆತು ಹೋಗಲಿಕ್ಕೆ ಅತ್ತೆ ಹಾಗೆ ವ್ಯಾಪಾರ ಶುರು ಮಾಡುತ್ತಾರೆ. ಇನ್ನು ದಿನಗಳು ಕಳೆಯುತ್ತಾ ಇರುತ್ತದೆ. ವ್ಯಾಪಾರ ಬಹಳ ಅಭಿವೃದ್ಧಿ ಹೊಂದುತ್ತಾ ಅತ್ತೆ ಸೊಸೆಯರು ಸೇರಿ ಹೋಗಿ ಸಂತೋಷದಿಂದ ಜೀವಿಸ್ತಾ ಇರ್ತಾರೆ.